5 ನೋಟುಗಳು 2,000 ರೂಪಾಯಿಂದು ತಗೊಂಡಾಗ ಇನ್ನು ಬಂದ್ಬಿಟ್ರು ಇವರು ಲೋಕಾಯುಕ್ತರು ಬಂದರು ಟ್ರ್ಯಾಪ್ ಮಾಡೋದಕ್ಕೆ ಅಂತ ಬೇರೆ ಮಾರ್ಗ ಆಗಲಿಲ್ಲ, ಹಾಗೆ ಅಗತ್ತು ತಿಂದ್ಬಿಟ್ಟಿದ್ರು.
ಆಮೇಲೆ ಏನಾಯ್ತು?
ಆಮೇಲೆ ಏನಾಗುತ್ತೆ, ಬೇದಿ ಕೊಡಿಸಿದ್ರು, ರಿಕವರಿ ಮಾಡಿದ್ರು ಅಷ್ಟೇ. ನೋಟಂತ ಬಂತಲ್ಲ ಆಚೆಗೆ. ಅಟ್ಲೀಸ್ಟ್ ಅವಾಗ ಸಿಗಾಕೊಂಡ್ರು ಬಚಾವಕ್ಕೆ ಅವಕಾಶ ಇತ್ತು. ಇವಾಗ 2010ರಿಂದ ಮುಂದಕ್ಕೆ ಯಾವನಾದ್ರೂ ಟ್ರ್ಯಾಪಲ್ಲಿ ಸಿಗಾಕೊಂಡ್ರೆ ಜೈಲಿಗೆ ಹೋಗುವುದೇ ಗ್ಯಾರಂಟಿ. ಸ್ಟಾರ್ ಆಗೋದಕ್ಕೆ ಏನಂತ ಯಾರು ಬೇಕಾದ್ರೂ ಆಗ್ಬೋದು, ಬಟ್ ಅಲ್ಲಿ ಉಳ್ಕೊಳ್ಳೋದಿದೆಯಲ್ಲ ಅದೇ ಕಷ್ಟ ಅಂತ. ನಿಮಗೆ ಗೌರ್ಮೆಂಟ್ ಕೆಲಸ ಸಿಕ್ಬಿಟ್ಟಿದ್ಯಪ್ಪ ನಿಜ, ನೀವು ಅಲ್ಲಿ ಉಳ್ಕೋಬೇಕು ಅಂತಂದರೆ ತುಂಬ ಎಚ್ಚರಿಕೆಯಿಂದ ಗೌರವದಿಂದ ನೀವು ನಡ್ಕೋಬೇಕು. ಅವರು ಲಾಯರ್ಗಳು ನೀವು ಕೋರ್ಟ್ಗೆ ಹೋದರೆ ಗೊತ್ತಾಗುತ್ತೆ, ಏನೋ ಇದಿದೆಯಾ, ಹಂಗಿದೆಯಾ, ಹೌದಾ, ಈ ಥರನೇ ಒಂಥರ ಗಪ್ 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 ಅಂತ ತಿವ್ದಂಗೆ ಮಾತಾಡಿಸ್ತಾರೆ.
ಹೌದು ಹೌದು ಹೌದೌದು.
ಅದಕ್ಕೆ ನೀವು ಅವನು ಸ್ಟೇಕ್ ಎಂಥದ್ದು ಅಂದರೆ ಇನ್ನೊಂದು 5,000 10,000 ತಗೊಳ್ಳೋಕ್ಕೆ ಅವನು ಕಟ್ಟಿರೋ 30 ಲಕ್ಷ ಹೊಟ್ಟೋಗುತ್ತೆ. ಮತ್ತು ಅವನ MLA ಹತ್ರ ಹೋಗಿ ಸರ್ ಪೋಸ್ಟಿಂಗ್ ಬೇಕು ಅಂದರೆ ಅದು ಹಳೆ ಲೆಕ್ಕ ವಸ್ತು ಕೊಡು ಅಂತ ನಾನು ಮಿನಿಮಮ್ 5 ಲಕ್ಷ ಇಲ್ದಲೆ ಯಾವ ಲಾಯರು ಕೇಸ್ ನಡೆಸಲ್ಲ. ಈವನ್ ಅವನು ಅಕಸ್ಮಾತ್ ಗೆದ್ದ ಅಂತಲೇ ಇಟ್ಕೊಳ್ಳಿ, ಕೇಸಿಂದ ಗೆದ್ದ ಆಚೆ ಬರೋದ್ರೊಳಗೆ diabetes, heart pressure, heart problem ಏನೇನಾಗಿ ಜರಾಜೀರ್ಣ ಆಗೋಗ್ಬಿಟ್ಟಿರ್ತಾರೆ. ನಾನೇ ನೋಡಿದ್ದೀನಿ ತುಂಬ ಜನ ಆ ಕೇಸಿಗೆ ಸಿಗಾಕೊಂಡ್ಮೇಲೆ they are not criminals. College professor ಅಂತ ನಾವು ಅಂದ್ಕೊಂಡು ಇಂಥ ಸಗಣಿ ತಿನ್ನೋ ಕೆಲಸ ಮಾಡ್ತೀಯ ಅಂತೇಳಿ ಹೋದರು.
ಅದು ನೆಂಟ್ರ ಮುಂದೆ.
ಎಸ್ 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 ಆಮೇಲೆ ಆತ ಸೂಸೈಡ್ ಮಾಡ್ಕೊಳ್ಳೋಕ್ಕೆಲ್ಲ ಟ್ರೈ ಮಾಡಿ. ಜನಗಳು ಜನಸಾಮಾನ್ಯರು ಅಂತ ಕಡವೆಗಳ ಥರ ಅಥವಾ ಒಂದು ಎಮ್ಮೆ ಥರ ಇರ್ತಾರೆ. ಅವ್ರನ್ನ ಅಷ್ಟು ಕೆಣಕ್ಬಿಟ್ರೆ ಡೆಫಿನೆಟ್ಟಾಗಿ ಉಜ್ಜು ಹಾಕ್ಬಿಡ್ತಾರೆ. ಇವತ್ತು ಕಾನೂನು ಎಷ್ಟು ಬಿಗಿಯಾಗಿದೆ ಅಂದರೆ ಒಬ್ಬ ಲಂಚ್ಕೋರನ್ನ ಬಲಿ ಹಾಕೋದು ಅಂದರೆ ಬರೀ ಸಿಗಾಕೊಂಡಿದ್ದಷ್ಟೇ ಅಲ್ಲ, ಅವ್ನು ಸಿಗಾಕೊಂಡಿದ್ದ ತಕ್ಷಣವೇ ಇಮ್ಮಿಡಿಯೇಟಾಗಿ ಸಸ್ಪೆಂಡ್ ಆಗ್ತಾನೆ. ಇವನು ಅವ್ನು ಕೋರ್ಟಿಗೆ ಕಳಿಸ್ತೀವಿ, ಜಾಮೀನಿಗೆಲ್ಲ ಇದ್ರು ನೇರವಾಗಿ ಜುಡಿಷಿಯಲ್ ಕಸ್ಟಡಿಗೆ ಕಳಿಸ್ಬಿಡ್ತೀವಿ. ಅವನು 48 ಅವರ್ಸ್ ಜುಡಿಷಿಯಲ್ ಕಸ್ಟಡಿಲಿ ಇದ್ದಾನೆ ಅಂದರೆ ಅವನ ಮೇಲೆ ಯಾವುದೇ ರಿಪೋರ್ಟೇ ಬೇಕಾಗಿಲ್ಲ, ಆಟೋಮೆಟಿಕ್ಕಾಗಿ ಸಸ್ಪೆಂಡ್ ಆಗಿಬಿಡ್ತಾನೆ. 6 months ಅವನು ಸಸ್ಪೆನ್ಷನಿಂದ ಆಚೆ ಬರೋಕ್ಕಾಗಲ್ಲ. ನಂಬರ್ 2, ಅವನನ್ನು ಬೇರೆ ಜಾಗಕ್ಕೆ ವರ್ಗಾಯಿಸಿ ಇಮ್ಮಿಡಿಯೇಟಾಗಿ ವರ್ಗಾಯಿಸ್ತೀವಿ. ಯಾವುದೋ ಒಂದು ಜಾಗಕ್ಕೆ 5 ಲಕ್ಷ ಕೊಟ್ಟು ಬಂದಿದ್ದೆ, 30 ಲಕ್ಷ ಅಂತ ಯಾರೋ ಮೊನ್ನೆ ಸಬ್ ಇನ್ಸ್ಪೆಕ್ಟರ್ ಹಾರ್ಟ್ ಅಟ್ಯಾಕ್ ಹೊರಟೋಗಿದಾರಲ್ಲ, ಅಂಥ ಕೇಸ್ಗಳೆಲ್ಲ ಇದ್ದಾವೆ. ಆದರೆ ಅವನು ಏನೇ ಲಂಚನ ಕೊಟ್ಟು ಬಂದಿರಲಿ, ಅದೆಲ್ಲ ಓಂ ನಮಃ ಶಿವಾಯ ಹೋಯ್ತದು.
ಓ
ಅವನು ಸ್ಟೇಕ್ ಎಂಥದ್ದು ಅಂದರೆ ಇನ್ನೊಂದು 5,000 10,000 ತಗೊಳ್ಳೋಕ್ಕೆ ಅವನು ಕಟ್ಟಿರೋ 30 ಲಕ್ಷ ಹೊಟ್ಟೋಗುತ್ತೆ. ಮತ್ತು ಅವನ MLA ಹತ್ರ ಹೋಗಿ ಸರ್ ಪೋಸ್ಟಿಂಗ್ ಬೇಕು ಅಂದರೆ ಅದು ಹಳೆ ಲೆಕ್ಕ ವಸ್ತು ಕೊಡು ಅಂತ ನಾನು ಅಲ್ವಾ.
ಹೌದು.
ಹೀಗಾಗಿ ಅಂದರೆ ಲಂಚ ತಗೊಂಡು ನಾನು ಭಾಳ ದಕ್ಕಿಸ್ಕೊಳ್ತೀನಿ ಅನ್ನೋದು ಕಾಲ ಇತ್ತಲ್ಲ, ಅದು ಹೊರಟೋಯ್ತು. ಆಮೇಲೆ 6 ತಿಂಗಳು ಅವನ್ನ ಲೀನೇ ಚೇಂಜ್ ಮಾಡಿಬಿಡ್ತೀವಿ. ಲೀನ್ ಯಾಕೆ ಚೇಂಜ್ ಆಗುತ್ತೆ ಅಂದರೆ ಇವನನ್ನು ಹೊರಗಡೆ ಬಿಟ್ಟರೆ ಸಾಕ್ಷಿದಾರರ ಮೇಲೆಲ್ಲ ಅನುಚಿತವಾದ ಪ್ರಭಾವನ ಬೀರ್ತಾನೆ, ಕೇಸನ್ನು ಹಾಳು ಮಾಡ್ತಾನೆ, ಹಾಗೆ ಹೀಗೆ ಅಂತ ಒಂದಷ್ಟು ರಿಪೋರ್ಟ್ ಬರೆದ್ರೆ ಅವನೇನು ಮಾಡ್ತಾರೆ, ಇಲ್ಲಿ ಮೈಸೂರಿಂದ ಬೀದರಿಗೆ ಕಿತ್ತಾಕ್ತಾರೆ, ಬೀದರ್ನಲ್ಲಿದ್ದರೆ ಅವನು ತೆಗೆದು ಕೊಳ್ಳೆಗಾಲಕ್ಕೆ ಹಾಕ್ತಾರೆ, ಹೀಗೆಲ್ಲ ಮಾಡಿಬಿಡ್ತಾರೆ.
ಓಕೆ,
ಇರೋದು ಇರಲೇ ಕೂಡ್ದು. ಸೊ ಆಮೇಲೆ ಇವತ್ತಿನ ಕಾಲದಲ್ಲಿ ಅವನು ಅದರಿಂದ ಬಿಡಿಸ್ಕೊಬೇಕಾದ್ರೆ ಲಂಚದ ಕೇಸಲ್ಲಿ ಲಾಯರ್ಗಳು ಕೂಡ 1ಕ್ಕೆ 4ರಷ್ಟು ದುಡ್ಡು ಫೀಸ್ ಇದು ಮಾಡ್ತಾರೆ. ಮಿನಿಮಮ್ 5 ಲಕ್ಷ ಇಲ್ದಲೆ ಯಾವ ಲಾಯರು ಕೇಸ್ ನಡೆಸಲ್ಲ, ಎಂಥ ಲಾಯರ್ ಆದರೂ ಕೇಸ್ ಲಂಚದ ಕೇಸ್ ಅಂತ. ಯಾಕೆ ಅಂದರೆ ಇವನ ಹತ್ರ ಜಾಸ್ತಿ ತಗೊಳ್ಳೇಬೋದು. ಲಂಚ್ಕೋರ ಸಿಗಾಕೊಂಡ್ರೆ ಲಂಚ್ಕೋರ, ಡಿಕ್ಲೇರ್ಡ್ ಲಂಚ್ಕೋರ ಕಟ್ಟು ನಾವು ಕಟ್ಟಿಸ್ತಾರೆ. ಆಮೇಲೆ ಇದು ಕೇಸಿಂದ ಆಚೆ ಬಂದರೆ ಅಲ್ಲಿಗೆ ಶಿಕ್ಷೆ ಆಗಿಬಿಡ್ತು ಅಂತಂದರೆ he will be dismissed from service. 3 ವರ್ಷದಿಂದ 5 ವರ್ಷದ ಅವಧಿಯವರೆಗೆ ಅವನಿಗೆ ಶಿಕ್ಷೆ ಆಗುತ್ತೆ, ಜೈಲು ಶಿಕ್ಷೆ ಆಗುತ್ತೆ. ನೆಕ್ಸ್ಟ್ ಅದೊಂದಕ್ಕೆ ಆಗಲ್ಲ, ಅವನಿಗೆ ಯಾವುದೇ ರಿಟೈರ್ಮೆಂಟ್ ಬೆನಿಫಿಟ್ ಆಗಲಿ ಸರ್ಕಾರದಿಂದ ಬರಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಇಮಿಡಿಯೇಟ್ ಯಾವುದು ಸಿಕ್ಕಲ್ಲ. ಯಾಕೆ ಸಿಗಲ್ಲ?
ಅವ್ರೇನಾದ್ರೂ ಕ್ಷಮಾಪಣೆ ಕೇಳಿದ್ರೆ
ಏನು ಕ್ಷಮನೆ ಇಲ್ಲ, ಮಾಡಿರೋದೇ ಅಪರಾಧ ಅಲ್ಲ. ಆಮೇಲೆ ಅದಕ್ಕೆ ಅವ್ರಿಗೇನು ಮಾಡ್ತಾರೆ, ಈ ಶಿಕ್ಷೆ ಈ ಥರ ಆಗುತ್ತೆ ಅಂತ ಇರೋದ್ರಿಂದ ಅವರನ್ನ ನಿನ್ನನ್ನು ಇಲ್ಲಿ ತನಕ ಇಟ್ಕೊಂಡಿದ್ದೆ, ನಿನ್ನಂಥ ಅಯೋಗ್ಯನ ಇಟ್ಕೊಂಡಿದ್ದೆ ದೊಡ್ಡ ತಪ್ಪಾಗಿದೆ, ಗೆಟ್ ಔಟ್ ಫ್ರಮ್ here ಅಂತೇಳಿ ಕಳಿಸ್ಬಿಡ್ತಾರೆ. ಸೊ ಲಂಚಕೋರ ಒಂದು ಸರಿ ಸಿಗಾಕೊಂಡ್ರೆ ಏನು ತಾನು ಮೀಸೆ ಮೇಲೆ ಕೈ ಹಾಕೊಂಡು ಮೆರಿತಾ ಇರ್ತಾನೆ, ಆ ಮೆರೆತ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಈವನ್ ಅವನು ಅಕಸ್ಮಾತ್ ಗೆದ್ದ ಅಂತಲೇ ಇಟ್ಕೊಳ್ಳಿ, ಕೇಸಿಂದ ಗೆದ್ದ ಆಚೆ ಬರೋದ್ರೊಳಗೆ diabetes, heart pressure, heart problem ಏನೇನಾಗಿ ಜರಾಜೀರ್ಣ ಆಗೋಗ್ಬಿಟ್ಟಿರ್ತಾರೆ. ನಾನೇ ನೋಡಿದ್ದೀನಿ ತುಂಬ ಜನ ಆ ಕೇಸಿಗೆ ಸಿಗಾಕೊಂಡ್ಮೇಲೆ they are not criminals, ಏನೋ ಸ್ವಲ್ಪ ದುಡ್ಡು ಆಸೆ ಅಂತ ಹಾಗೆ ಹೋಗ್ಬಿಟ್ಟಿರ್ತಾರೆ, ಈ ಪತಂಗಗಳ ಥರ ಕೈ ಹಾಕ್ಬಿಟ್ಟಿರ್ತಾರೆ. ಬಟ್ ಅದಕ್ಕೆ ಕೊಡಬೇಕಾದಂಥ ಬೆಲೆ ಇದೆಯಲ್ಲ, ತೆರಬೇಕಾದ ಬೆಲೆ ಬಹಳ ಕಾಸ್ಟ್ಲಿ. ಆ ಮನೆ ಸುತ್ತಮುತ್ತ ಎಲ್ಲರ ಹತ್ರನೂ ಮಾನ ಮರ್ಯಾದೆ ಹೊಟ್ಟೋಗ್ಬಿಡುತ್ತೆ. ಒಬ್ಬ ಯಾರೋ ಒಬ್ಬರು ಪ್ರೊಫೆಸರ್ ಒಬ್ಬರು ಇದು ಪರೀಕ್ಷೆ ಇದರಲ್ಲಿ ಲಂಚ ಇಸ್ಕೊಂಡ್ಬಿಟ್ಟಿದ್ರು. ಅವ್ನು ಇಸ್ಕೊಳ್ಳೋದಕ್ಕೆ ಅಂತ ಹೇಳಿ ಮದುವೆ ಮನೇಲಿ ಇದ್ದಾಗಲೇ ಅವ್ನು ಕೊಡೋಕ್ಕೆ ಅಂತ ಹೋಗ್ತಾನೆ. ರೇಡ್ ಮಾಡಿಬಿಟ್ರು ನಮ್ಮ ಪೊಲೀಸ್ನವ್ರು, ಟ್ರ್ಯಾಪ್ ಮಾಡಿದ್ರು. ಎಷ್ಟು ಇದಾಗೋಯ್ತು ಅಂದರೆ ಆ ಮನುಷ್ಯನಿಗೆ ಅಲ್ಲಿದ್ದವರೆಲ್ಲ ಉಗಿದ್ರು. ಯಾಕಂದರೆ ಎಲ್ಲ ನೆಂಟರು, ಕಾಲೇಜು ಪ್ರೊಫೆಸರ್ ಅಂತ ನಾವು ಅಂದ್ಕೊಂಡು ಇಂಥ ಸಗಣಿ ತಿನ್ನೋ ಕೆಲಸ ಮಾಡ್ತೀಯ ಅಂತೇಳಿ ಉಗಿದ್ರು.
ಅದು ನೆಂಟ್ರು ಮುಂದೆ.
ಎಸ್ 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 ಆಮೇಲೆ ಆತ ಸೂಸೈಡ್ ಮಾಡ್ಕೊಳ್ಳೋಕ್ಕೆಲ್ಲ ಟ್ರೈ ಮಾಡಿ, ಯಾಕಂದ್ರೆ ಮರ್ಯಾದೆ ಇರುತ್ತೆ ನೋಡಿ, ಲಂಚದ್ದು ಒಂದು ಬೇರೆ ಆಸೆ, ಆದರೆ ಮರ್ಯಾದೆನೂ ಇರುತ್ತೆ.
ಮರ್ಯಾದೆ ಮರ್ಯಾದೆ
ಇವರು ಲಂಚ್ಕೋರ್ರಿಗೆ ಒಂದು ಸೊಸೈಟಿನಲ್ಲೊಂದು ಪ್ರೆಸ್ಟೀಜ್ ಇರುತ್ತೆ, ಗೌರವ ಇಟ್ಕೊಂಡಿರ್ತಾರೆ. ಅದೆಲ್ಲ ಪೂರ್ತಿ ಧ್ವಂಸ ಆಗೋಗ್ಬಿಡುತ್ತೆ. ಯಾರು ನೋಡಲಿ, ನಾನು ನೋಡಿದಾಗೆ ಲಂಚದಲ್ಲಿ ಸಿಗಾಕೊಂಡವರು ಯಾವ್ದಾದ್ರು ಒಂದು ಮದುವೆಗೋ ಇನ್ನೊಂದಕ್ಕೋ ಬರೋದೇ ಇಲ್ಲ ಪಾಪ. ಆ ದೃಷ್ಟಿನಲ್ಲಿ ಅದಕ್ಕೆ ಯಾಕೆ ಇಷ್ಟು ಒಳ್ಳೆ ಸಂಬಳನೇ ಬರ್ತಾಯಿದೆ ಇವತ್ತು, ಯಾರಿಗೆ ಬರ್ತಾಯಿಲ್ಲ?
ಅದಾಗಬೇಕು ಸ್ವಲ್ಪ ಅತಿ ಆಸೆ.
ನೀವು ಏನೋ ಅವನು ಈಗ ಹೇಗೆ ಅಂತಂದರೆ ಲಂಚನ ನಾವು ಅಡ್ವೊಕೇಟ್ ಮಾಡಬಾರ್ದು, ಆದರೆ ಈಗ ಲಂಚ ಅನ್ನೋದು ಈ ಸಮಾಜದಲ್ಲಿ ಇರೋದ್ರಿಂದ ಹೆಂಗೆ ಅಕಸ್ಮಾತ್ ತಗೊಳ್ಳೇಬೇಕು ಅಷ್ಟೊಂದು ದುರಾಸೆ ಅಂತಂದರೆ ನೀ ಕೆಲಸ ಮಾಡಿಕೊಡು, ಅವನೇ ಏನೋ ಒಂದು ಟಿಪ್ಸ್ ರೀತಿನಲ್ಲಿ ಏನೋ ಕೊಡ್ತಾನೆ, ಕೊಟ್ಟರೆ ಏನೂ ಆಗಲ್ಲ. ಅವನು ಕೆಲಸ ಆಗಿದೆ ಅಂತ ಒಂದು ಸಂತೋಷಕ್ಕೆ ಸರ್ ನೀವೇನೋ ಪಾಪ ಇಷ್ಟೆಲ್ಲ ಕೆಲಸ ಮಾಡಿದ್ದೀರಾ ತಗೊಳ್ಳಿ ಸರ್ ಅಂತ ಕೊಟ್ಟು ಹೋಗಿರೋದು ಇದೆ.
ಕೊಡ್ತಾರೆ.
ಏನು ನೀವು ಹಿಡ್ಕೊಂಡು ಕಿತ್ಕೊಂಡು ತಿನ್ನೋದೇನು ಬೇಕಾಗಿಲ್ಲ. ಅದಕ್ಕೆ ಇನ್ನೇನೇನೋ ಡ್ರಾಮಾ ಮಾಡಿಬಿಟ್ಟು ಅವ್ರಿಗೆ ಕೊಡಬಾರ್ದು ಕಷ್ಟ ಕೊಟ್ಟರೆ ಅವ್ರು ಬಂದೇ ಬರ್ತಾರೆ. ಸುಮ್ಮನೆ ಇರೋದು. ಈಗ ನಾವೆಲ್ಲ ಅನಿಮಲ್ ಪ್ಲಾನೆಟಲ್ಲಿ ನೋಡ್ತಾ ಇರ್ತೀವಿ, ಅದು ಯಾವುದೋ ಒಂದು ಮೇಯ್ತಾ ಇರುತ್ತೆ, ಯಾವುದೋ ಒಂದು ಕಾಡು ಇದು ಅಂತದ್ದು ಕಡವೆ ಅಂತ ಹೇಳ್ತೀವಲ್ಲ ಅದು. ಇದು ಬಂದು ಹಿಂದ್ಗಡೆಯಿಂದ ಬಂದು ಅದ್ರ ಮೇಲೆ ನೆಗೆದು ಚಿರತೆ ಬಂದು ಅಟ್ಯಾಕ್ ಮಾಡಿದ್ರೆ ಹಾಕಿ ತಿವಿದೇ ಬಿಡುತ್ತದು.
ಹೌದು.
ಅದು ಎಂದೂ ಚಿರತೆ ತೊಂದರೆ ಕೊಡಲ್ಲ, ಮತ್ತು ಅದ್ರ ರಕ್ತ ಹೀರೋದನ್ನು ನೋಡಿ ಕೋಡಲ್ಲೇ ಹಾಕಿ ಎಳೆದಾಡಿ ಹಿಸುಕ್ಬಿಡುತ್ತೆ. ಹಾಗೆ ಮಾಡ್ತಾರೆ ಜನಗಳು.
ಹೌದೌದು.
ಜನಸಾಮಾನ್ಯರು ಅಂತ ಕಡವೆಗಳ ಥರ ಅಥವಾ ಒಂದು ಎಮ್ಮೆ ಥರ ಇರ್ತಾರೆ. ಅವ್ರನ್ನ ಅಷ್ಟು ಕೆಣಕ್ಬಿಟ್ರೆ ಡೆಫಿನೆಟ್ಟಾಗಿ ಉಜ್ಜಿ ಹಾಕ್ಬಿಡ್ತಾರೆ.
ಇವಾಗ ಆಗಿರೋ ಟ್ರ್ಯಾಪ್ ಎಲ್ಲ ಇದೇ ರೀತಿ ಸಾಮಾನ್ಯವಾಗಿ.
ಇದೇ ಥರ ಮೊದಲೆಲ್ಲ ಹೇಗೋ ಬಚಾವಾಗ್ತಾಯಿದ್ರು, ಈಗ ಬಚಾವಾಗುವ ಪ್ರಶ್ನೆಯೇ ಇಲ್ಲ. ಆದರೆ ಪೇಪರಲ್ಲಿ ನಾವು ಅದು ಸುದ್ದಿ ಅಷ್ಟು ನೋಡಲ್ವಲ್ಲ ಅಂದರೆ ಪೇಪರ್ನವ್ರಿಗೇನೋ ಕೊಟ್ಕೊಂಡು ಆ ಸುದ್ದಿ ಬರೋದಕ್ಕೆ ನೋಡ್ಕೊತಾರೆ, ಅಷ್ಟಾಗುತ್ತೆ ಹೊರತು ಡೆಫಿನೆಟ್ಟಾಗಿ ಒಂದು ಸರಿ ಸಿಗಾಕೊಂಡ ಮೇಲೆ ಜೈಲಾದಮೇಲೆ ಶಿಕ್ಷೆನೇ ಇದೇನೆ ಕೆಲಸದಿಂದ ಡಿಸ್ಮಿಸಲ್. ಇದರಲ್ಲಿ ಇನ್ನೂ ಒಂದಿದೆ,
ಏನು?
ಬೇರೆ ಕೇಸ್ಗಳಲ್ಲಿ ಇವನು ಈ ಕೃತ್ಯ ಎಸಗಿದಾನೆ ಅಂತಾರೆ ಅಷ್ಟಕ್ಕೆ ಮಾತ್ರ ಶಿಕ್ಷೆ.
ಹ್ಮ್.
ಈಗ ಈ ಸರ್ಕಾರಿ ನೌಕರರು ಲಂಚ ತಗೊಂಡಿದ್ದಾರೆ ಅಂದರೆ that amounts to misconduct, ಅಂದರೆ ದುರ್ನಡತೆ ಅಂತ ಆಗುತ್ತೆ. ಒಬ್ಬ ಸರ್ಕಾರಿ ನೌಕರನಿಗೆ ಸಲ್ಲದ ರೀತಿಯಲ್ಲಿ ನೀನು ವರ್ತಿಸಿದ್ಯಾ, ಅದರಿಂದ ನಿನ್ನ ಮೇಲೆ ಇನ್ನೊಂದು ಕೇಸು ಅಂತ ಅದೊಂದು ನಡೀತಾ. ಆದರೂ ಲೋಕಾಯುಕ್ತ ಆಫೀಸಲ್ಲಿ ಒಬ್ಬ ಸೆಷನ್ ಜಡ್ಜ್ ನ್ಯಾಯಾಧೀಶರು, ದರ್ಜೆಯ ನ್ಯಾಯಾಧೀಶರು, ಸೆಷನ್ ಜಡ್ಜ್ ನ್ಯಾಯಾಧೀಶರು ಅಂದರೆ ಅವ್ರಿಗೆ 20 ವರ್ಷ ಪನಿಷ್ಮೆಂಟ್ ಕೊಡೋಷ್ಟು ಅಧಿಕಾರ ಇರುತ್ತೆ. ಅಂಥವರು ಇದನ್ನು ವಿಚಾರಣೆ ಮಾಡ್ತಾರೆ. ನೀನು ತಗೊಂಡೆ ಸರಿನಪ್ಪ, ತಗೊಂಡಿರೋದು ದುರ್ನಡತೆ ಆಗುತ್ತೆ, ಆ ದುರ್ನಡತೆ ಆಗಿದೆಯೋ ಇಲ್ವೋ ಅಂತ ಒಂದ್ಸರಿ ಅವರು ಇನ್ನೊಂದು ಎನ್ಕ್ವೈರಿ ಮಾಡ್ತಾರೆ. ಮೊದಲೆಲ್ಲ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಂತ ಮಾಡಿಬಿಡೋರು. ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡಿದ್ಮೇಲೆ ಮತ್ತೆ ಅಗೇನ್ ಬಿಗ್ ಬ್ರದರ್ ಆ್ಯಟಿಟ್ಯೂಡ್, ಅವ್ರ ಡಿಪಾರ್ಟ್ಮೆಂಟ್ನವರೇ ಅವರವರೇ ಕೈಯೋ ಕಾಲೋ ಹಿಡಿದು ಅದನ್ನು ಎಕ್ಸಾನ್ರೇಟ್ ಅಂತಂದರೆ ಅದರಿಂದ ವಿಮುಕ್ತಿ ಮಾಡ್ತಾಯಿದ್ರು. ಈಗ ಆ ವಿಮುಕ್ತಿ ಅಲ್ಲ, ಒಬ್ಬ ಜಡ್ಜ್ ಅದನ್ನು ವಿಚಾರಣೆ ಮಾಡ್ತಾರೆ, ಲಾಯರ್ಗಳ ಸಮ್ಮುಖದಲ್ಲಿ ಅದು ವಾದ ವಿವಾದ ಆಗುತ್ತೆ. ಹೀಗಾಗಿ ಅದರಲ್ಲಿ ತಪ್ಪಿಸ್ಕೊಳ್ಳೋದು ಕಷ್ಟ. ಲೋಕಾಯುಕ್ತದಲ್ಲಿ ನ್ಯಾಚುರಲ್ ಕೋರ್ಟಲ್ಲಿ, ಸ್ಪೆಷಲ್ ಕೋರ್ಟಲ್ಲಿ ಅವನು ಬಚಾವಾದ ಅಂತಲೇ ಇಟ್ಕೊಳ್ಳೋಣ, ಇದರಲ್ಲಿ ಬಚಾವಾಗಲ್ಲ. ಹೇಗೆ ಅಂದರೆ ಅದೊಂದು ಇನ್ಸಿಡೆಂಟ್ ನಾನು ಹೇಳ್ಬೋದು ಅಂತ ಅಂದ್ಕೊಳ್ತೀನಿ. ಆ ಹೆಸರೆಲ್ಲ ಪೂರ್ತಿ ಇಲಾಖೆ ಮತ್ತು ಇದು ಹೆಸರುಗಳು ಬೇರೆ ಹೇಳ್ತೀನಿ, ಬಟ್ ಘಟನೆ ನಡೆದಿರೋದು ನಿಜ. ಈಗ ಇನ್ಕಮ್ ಇದು ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸ್ ಅಂತಲೇ ಇಟ್ಕೊಳ್ಳೋಣ ಸುಮ್ಮನೆ ಉದಾಹರಣೆಗೆ. ಅಲ್ಲಿ ಒಬ್ಬರು ಕಮಲಮ್ಮ ಅಂತ ಒಬ್ಬರು ಟ್ಯಾಕ್ಸ್ ಆಫೀಸರ್ ಇದ್ದಾರೆ. ಯಾರೋ ಒಬ್ಬ ದುಡ್ಡು ಕೊಡಬೇಕಾಗಿರುತ್ತೆ, ಟ್ಯಾಕ್ಸ್ ಕಟ್ಟಬೇಕಾಗಿರುತ್ತೆ. ನೀನು ಇದು ಅಷ್ಟಾಗಿದೆ ಇಷ್ಟಾಗಿದೆ ಅಂತ ಏನೇನೋ ತಕರಾರು ಹಾಕ್ತಾರೆ. ಕೊನೆಗೆ ಅವರ ಅಸಿಸ್ಟೆಂಟ್ ಇದ್ದವನು ಒಟ್ಟು 17 ಲಕ್ಷ ರೂಪಾಯಿ, 17,000 ರೂಪಾಯಿ ಲಂಚ ಕೇಳ್ತಾನೆ. 25 ಕೇಳ್ತಾನೆ, 17ಕ್ಕೆ ಸೆಟ್ಲ್ ಮಾಡ್ತಾನೆ. ಅಂದರೆ ಮೇಡಮ್ಗೆ 12,000, ಇವನಿಗೆ 5,000 ಅಂತ ಫಿಕ್ಸ್ ಆಗುತ್ತೆ. ಸರ್ ತಂದು ಕೊಡ್ತೀನಿ ಸರ್, ನಮ್ಮದು ಎಲ್ಲ ಮಾಡಿಕೊಡಿ ಅಂತ ಅವನು ಹೇಳ್ತಾನೆ. ಅದೆಲ್ಲ ಆಗುತ್ತೆ. ಕಂಪ್ಲೇಂಟ್ ಎಲ್ಲ ನಾನು ಹೇಳ್ದಲ್ಲ, ಅದೇ ಥರ ಎಲ್ಲ ಕಂಪ್ಲೇಂಟು ಆಗುತ್ತೆ.
ಬಂದು ಅವನು ದುಡ್ಡಿಗೆ ಕೊಡ್ತಾನೆ. ಕೊಟ್ಟಿದ್ದ ತಕ್ಷಣವೇ ಲೋಕಾಯುಕ್ತದವ್ರು ಬಂದು ಹಿಡಿದು ಬಿಡ್ತಾರೆ. ಆ ಒಮ್ಮನ ಮೇಲೂ ಕೇಸಾಗುತ್ತೆ, ಇಬ್ಬರ ಮೇಲೂ ಕೇಸು, ಅರೆಸ್ಟು ಎಲ್ಲ ನಡೆಯುತ್ತೆ. ಕೋರ್ಟಲ್ಲಿ ವಿಚಾರಣೆ ನಡೆಯುತ್ತೆ. ಕೋರ್ಟಲ್ಲಿ ನಾನು ಆಗಲೇ ಹೇಳಿದಾಗೆ ಲಾಯರ್ನ ಬುದ್ಧಿವಂತಿಕೆಗಳು, ಅವರು ಲಾಯರ್ಗಳು ನೀವು ಕೋರ್ಟ್ಗೆ ಹೋದರೆ ಗೊತ್ತಾಗುತ್ತೆ, ಏನೋ ಇದಿದೆಯಾ, ಹಂಗಿದೆಯಾ, ಹೌದಾ, ಈ ಥರನೇ ಒಂಥರ ಗಪ್ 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 ಅಂತ ತಿವ್ದಂಗೆ ಮಾತಾಡಿಸ್ತಾರೆ.
ಹೌದು ಹೌದು ಹೌದೌದು.
ಅದಕ್ಕೆ ನೀವು ಟ್ಯಾಕ್ಸ್ ಕಟ್ಕೋಬೇಕಾಗಿತ್ತು. ಹೌದು ಸ್ವಾಮಿ, ಅವನು ಟ್ಯಾಕ್ಸ್ ಕಟ್ಟಬೇಕಾಗಿದ್ದು ನಿಜ, ಅದಕ್ಕೆ ತಕರಾರಾಗಿರುತ್ತೆ. ಅವತ್ತು ನೀವು ಟ್ಯಾಕ್ಸ್ ಕಟ್ಟಕ್ಕೆ ಹೋಗಿದ್ರಿ. ಹೌದು ಸ್ವಾಮಿ ಅಂದ್ಬಿಟ್ರೆ ಅವನಿಗೆ ಗೊತ್ತಾಗೋದಿಲ್ಲ ಟ್ಯಾಕ್ಸ್ ಕಟ್ಟಕ್ಕೆ ಹೋಗಿರ್ತಾನೆ ಅಂತಲೇ ಅಂತ. ಆವಾಗ ನೀವು ಅವ್ರು ಹೇಳಿದಾಗ ಟ್ಯಾಕ್ಸ್ ಕಟ್ಟಿದ್ರಿ. ಆಮೇಲೆ ಅವರು ಪೊಲೀಸ್ನವ್ರು ಬಂದು ಹೇಳಿದ್ರು, ಎಷ್ಟೊತ್ತಿಗೆ ಹಿಡಿದ್ರು? ನಾನು ಹಿಂಗೆ ಕೊಟ್ಟೆ 5 ನಿಮಿಷಕ್ಕೆ ಬಂದು ಹೇಳಿದ್ರು ಸರ್ ಅಂತ. ಆಗ ಅವನು ಡಿಫೆನ್ಸ್ ಲಾಯರ್ಗೆ ಬೇಕಾಗಿದ್ದು ಅದೇನೆ, ಅರೆ ನಮ್ಮ ಕಕ್ಷಿಗಾರರು ನ್ಯಾಯವಾದ ಕಟ್ಟಬೇಕಾದಂಥ ಟ್ಯಾಕ್ಸನ್ನು ಕಟ್ಟೋದಕ್ಕೆ ಆ ಕಚೇರಿಗೆ ಹೋಗಿದ್ರು, ಹೋಗಿ ದುಡ್ಡನ್ನು ಕೊಟ್ಟರು. ವಿತಿನ್ 3-4 ನಿಮಿಷದೊಳಗಡೆ ಲೋಕಾಯುಕ್ತರು ಬಂದು ಅವರು ಹಿಡಿದಿದ್ದಾರೆ. ಆದರೆ ಅದನ್ನು ಕಟ್ಟಿದ್ದಿದ್ದು ಟ್ಯಾಕ್ಸ್ ಮನಿನೇ ಹೊರತು ಈ ಲಂಚದ ದುಡ್ಡಲ್ಲ, ಲಂಚಕ್ಕಾಗಿ ಯಾರೂ ಕೇಳೋದು ಇಲ್ಲ ಅಲ್ಲಿ ಅಂತ ಆ ಥರ ವಾದ ತಗೊಳ್ತಾರೆ. ಅದಕ್ಕೆ ತಕ್ಕಂತೆ ಎಲ್ಲ ಇದಾಗಿ ಕೋರ್ಟಲ್ಲಿ ಇಬ್ಬರನ್ನು ಬಿಡುಗಡೆ ಮಾಡಿಬಿಡ್ತಾರೆ. ಕಮಲಮ್ಮನವರು ಬಿಡುಗಡೆ, ಅವರು ಬಿಡುಗಡೆ. ಯಾಕೆಂದರೆ ಇದು ಲಂಚನೇ ಕೊಟ್ಟಿದ್ದ ಅನ್ನೋದು ಪ್ರೂವ್ ಆಗಿಲ್ಲ ಅಂತ. ಆದರೆ ಇಲ್ಲಿ ಲೋಕಾಯುಕ್ತ ಕಚೇರಿಯಲ್ಲಿ ನಡೆಯುತ್ತಲ್ಲ ಇದು ಎನ್ಕ್ವೈರಿ, ಅದರಲ್ಲಿ ಜಡ್ಜ್ ಎಲ್ಲ ಕೇಳಿದ್ರು, ಹಾಗಿದ್ರೆ ಆ ನೋಟು ಎಲ್ಲಿ ಸೀಸ್ ಮಾಡಿದ್ರು? ಒಂದು ನೋಟನ್ನು 12,000 ರೂಪಾಯಿ ಕ್ಯಾಶನ್ನು ಕಮಲಮ್ಮನವರ ವ್ಯಾನಿಟಿ ಬ್ಯಾಗಿನಲ್ಲಿ ಸೀಸ್ ಮಾಡ್ತಾರೆ. ಇನ್ನೊಂದು 5,000ನ ಆ ರಾಘವೇಂದ್ರ ಅಂತ ಅವ್ರ ಅಸಿಸ್ಟೆಂಟು ಅವನ ಜೋಬಲ್ಲಿ ಸೀಸ್ ಮಾಡ್ತಾರೆ. ಆದರೆ ನೀವು ಟ್ಯಾಕ್ಸೇ ಕಟ್ಟಿದ್ದಾಗಿದ್ದರೆ 17,000 ರೂಪಾಯಿ ಎಲ್ಲಿರಬೇಕಾಗಿತ್ತು? ಕಚೇರಿಯ ಸಂದೂಕದಲ್ಲಿರಬೇಕಿತ್ತು, ಅಲ್ಮಾರದಲ್ಲಿ ಇಟ್ಕೊಂಡಿರ್ತಾರಲ್ಲ ಅಲ್ಲಿ ಇಡಬೇಕಾಯ್ತು.
ಹೌದು.
ಇವ್ರ ಜಾಬ್ಗೆ ಯಾಕೆ ಬಂತು? ಇದರಿಂದ ಅದು ಲಂಚದ ಹಣವೇ ಅಂತ ದೃಢಪಟ್ಟಿದೆ ಅಂಥೇಳಿ ಹಾಕಿ ಬ್ಯಾಂಗ್ಳೂರು ಮಿರರ್ನಲ್ಲಿ ದೊಡ್ಡದಾಗಿ ಬಂದ್ಬಿಟ್ಟಿತ್ತು.
ಓಕೆ.
ಆ ಮೇಡಮ್ ಆಮೇಲೆ ನನಗೆ ಕೇಸು ಬಿಡುಗಡೆ ಆಗಿದೆ ಅಂತ ಕೇಳಕ್ಕೆ ಹೋಗಿದ್ರು. ಅದಕ್ಕೆ 1.5 ಲಕ್ಷ ರೂಪಾಯಿ ದಂಡ, ಡಿಸ್ಮಿಸಲ್ ಫ್ರಮ್ ಸರ್ವೀಸ್.
ಹ್ಮ್ ಹ್ಮ್.
ಆ ರಾಘವೇಂದ್ರ ಅನ್ನೋನು ಅಷ್ಟೊತ್ತಿಗೆ ಸತ್ತೋಗಿರ್ತಾನೆ, ಅವನ ಮೇಲೆ ಏನೂ ಕ್ರಮ ತಗೊಳಕ್ಕಾಗಲ್ಲ. ಹೇಗೆ ಸಿಗಾಕೊಳ್ತಾರೆ ಅಂತ. ಇಲ್ಲಿ ಬಿಡುಗಡೆ ಆದರೂ ಅಲ್ಲಿ ಬಿಡುಗಡೆ ಭಾಗ್ಯ ಇಲ್ಲ. ಅದರಿಂದ ನಾನು ನೌಕರರಿಗೆ, ಸರ್ಕಾರಿ ನೌಕರರಿಗೆ ಒಂದು ಕಾಲ ಇತ್ತು, ತಿಂದುಂಡವ್ರು ಅವ್ರ್ಯಾರೋ ದಕ್ಕಿಸ್ಕೊಂಡ್ರು, ಆ ಗೆಲುವು ನಿಮಗಿದೆ ಅಂತ ಭಾವಿಸ್ಬೇಡಿ. It's very dangerous. ಇವತ್ತು ನೀವು ಕೆಲಸಕ್ಕೆ ಸೇರಿದ್ದೀರಾ, ನೀವು ಒಳ್ಳೆಯ ಮೋಟರ್ ಬೈಕ್ ತಗೊಂಡಿದ್ದೀರಾ,
ಕೆಲಸ ಸಿಗದೆ ಒಂದ್ ರೀತಿ ಒಂದು ಕೆಲಸ ಸಿಗದೆ ಕಷ್ಟ, ಅದು ಒಂದ್ ರೀತಿ ಪುಣ್ಯದ ಕೆಲಸ.
ಹೌದು ಸಿಕ್ಕಿದೆ ಪುಣ್ಯದ ಕೆಲಸ, ಅದು ನಿಮ್ಮ ಯೋಗ್ಯತೆ ನೋಡಿ ಸಿಕ್ಕಿದೆ ಅಂತ ಹೇಳೋದಿಲ್ಲ. ಯಾವುದೋ ರಿಯಾಯಿತಿಗಳ ಮೇಲೆ ನೀವು ಕೆಲಸ ತಗೊಂಡಿರ್ತೀರ, ನಿಮ್ಮ ತಂದೆ ತಾಯಿಗಳ ಪುಣ್ಯದಿಂದ ತಗೊಂಡಿರ್ಬೋದೇ ಹೊರತು ನಿಮಗಿಂತ ಅರ್ಹರಾದಂಥವ್ರು ಬೇಕಾದಷ್ಟು ಜನ ನಿಮ್ಮ ನಿಮ್ಮ ಕ್ಯಾಟಗರಿಲೇ ಇರ್ತಾರೆ.
ಎಷ್ಟು
ಆದರೆ ನಿಮಗೆ ಒಂದು ಕೆಲಸ ಸಿಕ್ಕಿದೆ ಅಂದರೆ ನಿಮ್ಮ ತಂದೆ ತಾಯಿಗಳ ಒಂದು ಆಶೀರ್ವಾದನೇ ಅದು.
ಲಕ್.
ನೀವೇನು ಪುಣ್ಯ ಏನು ಅಲ್ಲಿ ತನಕ ಮಾಡಿರಲಿಲ್ವಲ್ಲ, ಅದರಿಂದ ಅದನ್ನು ಉಳಿಸ್ಕೊಳ್ಳೋದು ಭಾಳ ಮುಖ್ಯ.
ರವಿಚಂದ್ರನ್ ಯಾವುದೋ ಒಂದು ಮೊನ್ನೆ ಇಂಟರ್ವ್ಯೂನಲ್ಲಿ ಹೇಳ್ತಾಯಿದ್ರು, ಸ್ಟಾರ್ ಆಗೋದಕ್ಕೆ ಏನಂತ ಯಾರು ಬೇಕಾದ್ರೂ ಆಗ್ಬೋದು, ಬಟ್ ಅಲ್ಲಿ ಉಳ್ಕೊಳ್ಳೋದಿದೆಯಲ್ಲ ಅದೇ ಕಷ್ಟ ಅಂತ. ನಿಮಗೆ ಗೌರ್ಮೆಂಟ್ ಕೆಲಸ ಸಿಕ್ಬಿಟ್ಟಿದ್ಯಪ್ಪ ನಿಜ, ನೀವು ಅಲ್ಲಿ ಉಳ್ಕೋಬೇಕು ಅಂತಂದರೆ ತುಂಬ ಎಚ್ಚರಿಕೆಯಿಂದ ಗೌರವದಿಂದ ನೀವು ನಡ್ಕೋಬೇಕು. ಬರೋಂಥ ಜನಗಳು ಯಾರು ಬರ್ತಾರೆ ಅವ್ರನ್ನ ದುರಹಂಕಾರದಲ್ಲಿ ಮಾತಾಡ್ಸೋದು, ನಿನಗೆ ತೊಂದರೆ ಮಾಡ್ತೀನಿ ನಾನು ಅಂದರೆ ಏನು ಅನ್ಕೊಂಡಿದ್ಯಾ, ಇವೆಲ್ಲ ಆರ್ಭಟಗಳನ್ನ ಮಾಡೋದು, ಅವನು ಯಾವನ್ನೋ ಟ್ರಾನ್ಸ್ಫರ್ ಮಾಡಿಸ್ತೀನಿ ಅನ್ನೋದು, ಈ ಎಲ್ಲ ಚಾಲೆಂಜಸ್ಸು ನಿಮ್ಮ ಅವನತಿಗೆ ದೊಡ್ಡ ಇವು ಮುಚ್ಚುಗತಿಗಳು. ಭಾಳ ಹುಷಾರಾಗಿರಬೇಕು. ಕೆಲಸ ಸಿಕ್ಕಿರೋದೇ ಒಂದು ಪುಣ್ಯ ಅದು. ನಮಗೆ ನೌಕರಿ ಉಳಿದ್ರೆ ಸಾಕು ಅಂತ ಹೇಳಿ ನಮ್ಮ ಕಾಲದಲ್ಲೇ ತುಂಬ ಜನ ಹಾಗೇ ಇದ್ದರು. ತುಂಬ ಒಂಥರ ನೌಕರಿ ಉಳಿದ್ರೆ ಸಾಕು, ನಾಳೆ ದಿನ ಹೆಚ್ಚು ಕಡಿಮೆ ಆದರೆ ಅಂತ. ಇವಾಗೆ ಅಟ್ಲೀಸ್ಟು ಅಲ್ಲಿ ಅಟ್ಲೀಸ್ಟ್ ಅವಾಗ ಸಿಗಾಕೊಂಡ್ರು ಬಚಾವಾಗಕ್ಕೆ ಅವಕಾಶ ಇತ್ತು. ಇವಾಗ 2010ರಿಂದ ಮುಂದಕ್ಕೆ ಯಾವನಾದ್ರೂ ಟ್ರ್ಯಾಪಲ್ಲಿ ಸಿಗಾಕೊಂಡ್ರೆ ಜೈಲಿಗೆ ಹೋಗುವುದೇ ಗ್ಯಾರಂಟಿ, ಡಿಸ್ಮಿಸಲ್ಲು ಗ್ಯಾರಂಟಿ. ಆಮೇಲೆ ನಿಮಗೆ ಮಾನ ಮರ್ಯಾದೆ ಏನಿದೆ ಸೊಸೈಟಿನಲ್ಲಿ ಅಷ್ಟು ನಿರ್ನಾಮ ಆಗೋಗುತ್ತೆ.
ಎಲ್ಲ.
ಈ ರಿಸ್ಕ್ ಬೇಕಾ? ಬಟ್ ಅದೇ ನೀವು ಒಂದು ಒಳ್ಳೆ ಕೆಲಸ ಮಾಡಿ, ಅವ್ನಿಗೇನೋ ಒಂದು ಈಗ ಕೆಲವು ಸರಿ ಕೆಲವು ಡಿಪಾರ್ಟ್ಮೆಂಟಲ್ಲಿ ತುಂಬ ಹೆಲ್ಪ್ ಮಾಡಿ ಮಾಡ್ತಾರೆ. ಈಗ ಪ್ರವಾಹ ಬಂದಿದೆ, ಅಲ್ಲಿ ಯಾರು ಏನೋ ಕೆಲಸ ಮಾಡ್ತಾರೆ, ಎಲ್ಲ ಆಗುತ್ತೆ. ಜನನೇ ಮೆಚ್ಚಿ ಸರ್ ಇಟ್ಕೊಳ್ಳಿ ಸರ್ ಭಾಳ ಇದಾಗಿದೆ ಅಂತ ಜನನೇ ಕೊಡ್ತಾರೆ ರೀ, ಅದು ನಿಮಗೆ ದಕ್ಕತ್ತೆ.
ಹೌದು.
ಇಲ್ಲ ನಾಳೆ ನನಗೆ ಆ ಕೇಸಲ್ಲಿ ಅಷ್ಟು ತಗೊಂಡಿದ್ದೆ, ಈ ಕೇಸಲ್ಲಿ ಇಷ್ಟು ತಗೊಳ್ತೀನಿ ಅಂದರೆ ನೀವು ಆ ಥರ ಕೇಳೋಕ್ಕೆ ಅದೇ ನಿಮ್ಮ ಅಪ್ಪನ ದುಡ್ಡಲ್ರಿ, ಮಾಡೇ ಮಾಡ್ತಾನೆ. ಎಂಥವನು ಇವತ್ತು ಯಾರನ್ನೂ ಟಾಲರೇಟ್ ಮಾಡೋಲ್ಲ. ಅದರಲ್ಲೂ ಲಂಚ್ಕೋರ ಅಂತಂದರೆ ಅವನ ಬಗ್ಗೆ ಕರುಣೆನೇ ಇರೋದಿಲ್ಲ, ಮಾಡಲೇ ಬಿಡ್ರಿ ಅಂತ ಅಂದ್ಬಿಡ್ತಾರೆ.
ಹೌದು.
ಆಮೇಲೆ ಎಂಥವನು ಯಾವ ಕಂಪ್ಲೇಂಟ್ ಕೊಡಲಿ, ಯಾವ ಇನ್ಫ್ಲೂಯೆನ್ಸ್ ಬೇಕಲ್ಲ, the very complaint itself is the ದೊಡ್ಡ ವೆಪನ್ ಅದು. ಹಾಗಾಗಿ ಆ ವೆಪನ್ ಅವ್ರ ಕೈಲಿದೆ ಅಂದಾಗ ನೀವು ತುಂಬ ವಿವೇಕದಿಂದ ಮರ್ಯಾದೆಯಿಂದ ವರ್ತಿಸುವುದು ಒಳ್ಳೆಯದು. ಸರ್ಕಾರಿ ನೌಕರರಿಗೆ ಹೇಳ್ತಾರೆ ಮಾತು.
ಈಗ ಟ್ರ್ಯಾಪ್ ಬಗ್ಗೆನೇ ಇಷ್ಟ ಆಯ್ತು. ನೆಕ್ಸ್ಟ್ ಪ್ರೋಸೆಸ್ ಕೇಳಿದ್ರೆ ನನಗೆ
ಅದು ಕೇಳಿದ್ರೆ ಅದು ಹೋಲ್ಸೇಲಲ್ಲಿ ಆಗಂಥದ್ದು.
ಈಗ ಟ್ರ್ಯಾಪ್ ಬಗ್ಗೆನೇ ಇಷ್ಟ ಆಯ್ತು. ನೆಕ್ಸ್ಟ್ ಪ್ರೋಸೆಸ್ ಕೇಳಿದ್ರೆ ನನಗೆ
ಅದು ಕೇಳಿದ್ರೆ ಅದು ಹೋಲ್ಸೇಲಲ್ಲಿ ಆಗಂಥದ್ದು. ಕೆಲವ್ರು ಏನು ಮಾಡ್ತಾರೆ, ಬಂದಿದ್ದ ತಕ್ಷಣವೇ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟ್ರದೇ ಇದು ಹಿಡಿದಾಗ ಎಷ್ಟು ಆವಾಗ 5,000 ರೂಪಾಯಿ, ಐದಲ್ಲ ಐದೈದು ಅಂದರೆ 10,000 ರೂಪಾಯಿ ಆಗುತ್ತೆ. 5 ನೋಟುಗಳು 2,000 ರೂಪಾಯಿಂದು ತಗೊಂಡಾಗ ಇನ್ನು ಬಂದ್ಬಿಟ್ರು ಇವರು ಲೋಕಾಯುಕ್ತರು ಬಂದರು ಟ್ರ್ಯಾಪ್ ಮಾಡೋದಕ್ಕೆ ಅಂತ ಬೇರೆ ಮಾರ್ಗ ಆಗಲಿಲ್ಲ, ಹಾಗೆ ಅಗತ್ತು ತಿಂದ್ಬಿಟ್ಟಿದ್ರು.
ಆಮೇಲೆ ಏನಾಯ್ತು?
ಆಮೇಲೆ ಏನಾಗುತ್ತೆ, ಬೇದಿ ಕೊಡಿಸಿದ್ರು, ರಿಕವರಿ ಮಾಡಿದ್ರು ಅಷ್ಟೇ. ನೋಟಂತ ಬಂತಲ್ಲ ಆಚೆಗೆ, ಕೆಮಿಕಲ್ ರಿಪೋರ್ಟಲ್ಲೇ ಅವ್ನು ನುಂಗಿದ್ರು ಅನ್ನೋದು ಬಂತು, ಸಾಕ್ಷ್ಯನ ಹಾಳು ಮಾಡಿದ್ರು ಅಂತ ಬಂತು. ಬರೀ ಲೋಕಾಯುಕ್ತದ ಅಷ್ಟೇ ಕೇಸಲ್ಲ, ಅಲ್ಲಿ ಸಾಕ್ಷ್ಯವನ್ನು ಹಾಳು ಮಾಡುವುದು, ಸಾಕ್ಷ್ಯ ಯಾವುದು ಆ ನೋಟುಗಳು 201ಅಲ್ಲಿ ಆಗಿದ್ದು, ಇದು ಮಹಾರಾಷ್ಟ್ರದಲ್ಲಿ ಕೇಸ್ ಆಗಿರೋದು.
ಕೆಲವೊಂದು ನಗುನು ಬರುತ್ತೆ.
ಅಲ್ಲ, ನಾವು ತಪ್ಪಿಸ್ಕೊಂಡ್ಬಿಡ್ತೀವಿ ಅಂತ ಅನ್ಕೊಂಡಿರ್ತಾರೆ. No, it is not possible.
Okay.
ಯಾವುದೋ ಒಂದು ಕಾಲದಲ್ಲಿದೆ, ಒಂದು ನಮ್ಮ ಇದರಲ್ಲೇ ಒಂದು ಕೇಸು ನಡೆದಿತ್ತು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.